ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದು ಆಯ್ಕೆಯಾದಂಥ ಹುದ್ದೆಗಳು 2010 KPSC gazetted probationers ನೇಮಕಾತಿ ಸಂದರ್ಶನಕ್ಕೆ ಹಾಜರಾಗಿದ್ದೀನಿ. ಸುಮಾರು 15 ಇಯರ್ಸಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಾರ್ಗದರ್ಶನ ಮತ್ತು ತರಗತಿಗಳನ್ನ ಮಾಡ್ತಾಯಿದ್ದೀನಿ. ಇತ್ತೀಚೆಗೆ ಕನ್ನಡ, ಸಾಮಾನ್ಯ ಕನ್ನಡ ಮತ್ತು ಕಡ್ಡಾಯ ಕನ್ನಡ ಈ ವಿಷಯಕ್ಕೆ ಸೀಮಿತ ಮಾಡಿಕೊಂಡಿದ್ದೀನಿ. ನಿಮಗೆ ಕಡ್ಡಾಯ ಕನ್ನಡ, ಸಾಮಾನ್ಯ ಕನ್ನಡ, ಕನ್ನಡಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಬೇಕು ಅಂತ ಹೇಳಿದ್ರೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ಗಳು ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಬೇರೆಯವ್ರಿಗೂ ಉಪಯುಕ್ತ ಆಗುತ್ತೆ ಅನ್ನೋದಾದರೆ ನೀವು ಶೇರ್ ಮಾಡಿ. 14/5/2025ರಂದು KPSC ನಡೆಸಿದಂಥ ಮೋಟಾರು ವಾಹನ ನಿರೀಕ್ಷಕರ ಉಳಿಕೆ ಮೂಲ ವೃಂದದ ಸ್ಪರ್ಧಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೊಳಪಡಿಸ್ತಾ ಇದ್ದೆ. ಕ್ವಶನ್ ಪೇಪರ್ ಕೋಡು 651, ವರ್ಷನ್ನು S. KPSC ಅಧಿಕೃತವಾಗಿ ಕೀ ಉತ್ತರಗಳನ್ನು ಪ್ರಕಟ ಮಾಡಿಲ್ಲ. ಪ್ರಕಟ ಮಾಡಿದ ನಂತರ ಮತ್ತೊಂದು ಸಾರಿ ನಾನು ಚರ್ಚೆ ತಗೊಳ್ತೇನೆ. KPSC ಪ್ರಕಟ ಮಾಡೋವರೆಗೂ ನಾನು ಹೇಳುವಂಥವು ಸಂಭವನೀಯ ಕೀ ಉತ್ತರಗಳು. ಅದರಲ್ಲಿ ಒಂದು ಅಥವಾ ಎರಡು ಅಥವಾ ಮೂರು ಬದಲಾವಣೆಗಳು ಆಗ್ಬೋದು. ಮತ್ತು ರಿವೈಸ್ಡ್ ಕೀ ಆನ್ಸರ್ ಬಿಟ್ಟ ಮೇಲೆ ಅದರಲ್ಲಿ ಮತ್ತೆ ವ್ಯತ್ಯಾಸಗಳು ಆಗ್ಬೋದು. ಅದನ್ನೆಲ್ಲ ನಾನು ಅಪ್ಡೇಟ್ ನಿಮಗೆ ಕೊಡ್ತಾ ಇರ್ತೀನಿ. 35ನೇ ಪ್ರಶ್ನೆ, ಕೂಡಲ ಸಂಗಮ ಎಂಬುದು ಕೆಳಗಿನ ಯಾವುದಕ್ಕೆ ಉದಾಹರಣೆ? ಅರ್ಥ ವ್ಯತ್ಯಾಸ, ದ್ವಿರುಕ್ತಿ, ಅಕ್ಷರ ಪಲ್ಲಟ, ಸ್ವರಭಕ್ತಿ. ಈ ಟಾಪಿಕ್ಕಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಪ್ರಾರಂಭದಲ್ಲಿ ಕೊಡ್ತಾ ಇರಲಿಲ್ಲ. 2023-24ರಿಂದ ಈ ಟಾಪಿಕ್ ಮೇಲೆ ಪ್ರಶ್ನೆ ಬರ್ತಾ ಇದ್ದಾವೆ. ಇದು ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ. ಭಾಷೆಯಲ್ಲಿ ಬೆಳವಣಿಗೆ ಆಗುತ್ತೆ, ಎರಡು ರೀತಿ ಬೆಳವಣಿಗೆ. ಒಂದು ಧ್ವನಿಯಲ್ಲಿ ಆಗುವಂಥ ಬೆಳವಣಿಗೆ, ಇನ್ನೊಂದು ಅರ್ಥದಲ್ಲಿ ಆಗುವಂಥ ಬೆಳವಣಿಗೆ. ಈ ಧ್ವನಿ ಬೆಳವಣಿಗೆ ಅಂದ್ರೇನು, ಅರ್ಥ ಬೆಳವಣಿಗೆ ಅಂದ್ರೇನು, ಅದರೊಳಗಡೆ ಯಾವ್ಯಾವ ಟಾಪಿಕ್ಸ್ ಎಲ್ಲ ಬರುತ್ತೆ, ಇದನ್ನೆಲ್ಲ ನಾನು ಯೂಟ್ಯೂಬ್ ಕ್ಲಾಸ್ ಮಾಡಿದ್ದೀನಿ. ಒಂದು 20-25 ಕ್ಲಾಸ್ ಹಿಂದೆ ಇದೆ ಎಲ್ಲ, ನೀವು ಅದನ್ನು ನೋಡಿ. ಅಥವಾ ನೀವು ಯೂಟ್ಯೂಬಲ್ಲಿ ನೋಡಲ್ಲ, ಕ್ಲಾಸ್ ನಾವು ಓದ್ಕೊಳ್ತೀವಿ, ಕ್ಲಾಸ್ ಬೇಡ ಅಂದರೆ MH ಕೃಷ್ಣಯ್ಯವ್ರ ಪುಸ್ತಕ ಕನ್ನಡ ಸಂಕ್ಷಿಪ್ತ ಕನ್ನಡ ಭಾಷಾ ಚರಿತ್ರೆ ಅಂತ ಪುಸ್ತಕ ಇದೆ. ಅದರಲ್ಲಿ ಒಂದು 7ನೇ ಚಾಪ್ಟರ್ 8ನೇ ಚಾಪ್ಟರ್ ಇರಬೇಕು ಭಾಷಾ ಬೆಳವಣಿಗೆ ಅಂತ, ಅಲ್ಲಿ ಓದ್ಕೊಳ್ಳಿ. ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಾಮಾನ್ಯ ಕನ್ನಡಕ್ಕೆ ಅಷ್ಟೇ ಸಾಕಾಗುತ್ತೆ.
ಕೂಡಲ ಅನ್ನೋ ಪದದ ಅರ್ಥ, ಸಂಗಮ ಅನ್ನುವಂಥ ಪದದ ಅರ್ಥ ಎರಡು ಒಂದೇ. ಕೂಡುವುದು ಅಂದರೆ ಸೇರುವುದು, ಸಂಗಮ ಅಂದರೆ ಸೇರುವುದು. ಕೂಡಲ ಅಂದರೆ ಸಾಕು, ಸಂಗಮ ಅಂದರೆ ಸಾಕು. ಆದರೂ ನಾವು ಕೂಡಲ ಸಂಗಮ ಅಂತ ಹೇಳ್ಬಿಟ್ಟು ಕರಿತೀವಿ. ಇದನ್ನು ನಾವು ದ್ವಿರುಕ್ತಿ ಅಂತ ಗುರುತಿಸ್ತೀವಿ. ನಮಗೆ ದ್ವಿರುಕ್ತಿ ಅಂದರೆ ಒಂದೇ ಅರ್ಥವನ್ನು ಕೊಡುವಂಥ ಪದ ಎರಡು ಸಾರಿ ಬಳಕೆ ಆಗ್ತಾ ಇದ್ದು, ಎರಡು ಪದಗಳಿರ್ತವೆ, ಆದರೆ ಅವೆರಡು ಒಂದೇ ಅರ್ಥ ಕೊಡ್ತಿರ್ತವೆ, ಒಂದೇ ರೀತಿ ಉಚ್ಚಾರಣೆ ಮಾಡ್ತೀವಿ ಒಂದು ಪದದಂತೆಯೇ, ಬೇಗ ಬೇಗ, ಮತ್ತೆ ಮತ್ತೆ, ನಿಲ್ಲು ನಿಲ್ಲು, ಈ ಥರ ಎಲ್ಲ. ಅಲ್ಲಿ ನಿಮಗೆ ನೋಡಲಿಕ್ಕೆ ನಿಲ್ಲು ನಿಲ್ಲು, ಬೇಗ ಬೇಗ ಇವೆಲ್ಲ ನೋಡಿದ ತಕ್ಷಣ ಗೊತ್ತಾಗ್ತವೆ ದ್ವಿರುಕ್ತಿ ಅಂತ. ಆದರೆ ಇಲ್ಲಿ ನೋಡಿದ ತಕ್ಷಣ ಗೊತ್ತಾಗಲ್ಲ, ಯಾಕಂದರೆ ಸಂಗಮ ಸಂಗಮ, ಕೂಡಲ ಕೂಡಲ ಈ ರೀತಿ ಇಲ್ಲ. ಕೂಡಲ ಅನ್ನೋ ಪದದ ಅರ್ಥ ಏನು, ಸಂಗಮ ಅನ್ನೋ ಪದದ ಅರ್ಥ ಏನು, ಇವು ನೋಡಿಕೊಂಡು ಅರ್ಥವನ್ನು ಗ್ರಹಿಸಿ ಉತ್ತರವನ್ನು ಚಾಯ್ಸ್ ಮಾಡಬೇಕಾಗುತ್ತೆ. ಅರ್ಥ ವ್ಯತ್ಯಾಸ ಅಂದ್ರೇನು, ಅಕ್ಷರ ಪಲ್ಲಟ ಅಂದ್ರೇನು, ಸ್ವರಭಕ್ತಿ ಅಂದ್ರೇನು, ಇವನ್ನೆಲ್ಲ ನನ್ನ ಯೂಟ್ಯೂಬ್ ಕ್ಲಾಸಲ್ಲಿ ಮಾಡಿದ್ದೀನಿ. ಒಂದು 15-20 ಕ್ಲಾಸ್ ಹಿಂದೆ ಇದೆ, ನೋಡಿ. ಮತ್ತು ಈಗ ಹೆಂಗುಸ್ಸು ಅಂತ ಒಂದು ಪದ ಇದೆ, ಅಲ್ಲಿ ಪೆನ್ ಪ್ಲಸ್ ಕೂಸು, ಪೆಂಗೂಸು, ಹೆಂಗೂಸು, ಈ ಥರ ಇದು ದ್ವಿರುಕ್ತಿ ಆಗಿರುತ್ತೆ, ಅದು ನಮಗೆ ಗೊತ್ತಾಗಲ್ಲ. 34ನೇ ಪ್ರಶ್ನೆ ಸರ್ವನಾಮಕ್ಕೆ ಸಂಬಂಧಪಟ್ಟಂಥದ್ದು. ಭಾಷೆನಲ್ಲಿ ಮಾತಾಡಬೇಕಾದ್ರೆ ಅಥವಾ ಬರವಣಿಗೆಯಲ್ಲಿ ನಾಮಪದಗಳನ್ನ ಬಳಸ್ತೀವಿ. ಆ ನಾಮಪದಗಳನ್ನ ಪದೇ ಪದೇ ಬಳಸ್ತಾ ಇದ್ದರೆ ಕೇಳುಗರಿಗೆ ಏಕತಾನತೆ ಉಂಟಾಗುತ್ತೆ. ಹಾಗಾಗಿ ಆ ನಾಮಪದದ ಬದಲು ಬೇರೆ ಪದಗಳನ್ನ ಬಳಸ್ತೀವಿ, ಅವನ್ನು ನಾವು ಸರ್ವನಾಮ ಅಂತ ಕರಿತೀವಿ. ನಾಮಪದದ ಬದಲು ಬಳಸುವಂಥ ಪದಗಳನ್ನು ಸರ್ವನಾಮ ಅಂತ ಕರಿತೀವಿ. ಆ ಸರ್ವನಾಮದಲ್ಲಿ ಮೂರು ಬಗೆ: ಪುರುಷವಾಚಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ. ಮೊದಲನೇದು ಏನಿದೆಯಲ್ಲ ಪುರುಷವಾಚಕ ಸರ್ವನಾಮದಲ್ಲಿ ಪ್ರಥಮ ಪುರುಷ, ಉತ್ತಮ ಪುರುಷ, ಮಧ್ಯಮ ಪುರುಷ, ಅಥವಾ ಅದನ್ನು ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ ಯಾವ ರೀತಿ ಬೇಕಾದ್ರೂ ನೀವು ಓದ್ಕೋಬಹುದು. ಆದರೆ ಇಲ್ಲಿ ಒಂದು ಎಲ್ಲರೂ ಗಮನಕ್ಕೆ ತರೋದೇನು ಅಂತ ಹೇಳಿದ್ರೆ, ನಾನು ಉತ್ತಮ ಪುರುಷ, ನೀನು ಮಧ್ಯಮ ಪುರುಷ, ಅವನು ಪ್ರಥಮ ಪುರುಷ. ಇಲ್ಲಿ ಪ್ರಥಮ ಪುರುಷ ಅಂದರೆ ಫಸ್ಟ್ ಪರ್ಸನ್ ಅಂದರೆ ನಾನು ಅಲ್ಲ, ಅವನು ಅನ್ನೋದು. ಇದು ಕನ್ನಡ ಭಾಷೆಯಲ್ಲಿ ಕಂಡು ಬರುವಂಥ. ಅಲ್ಲೊಂದು ಕಡೆ ಸ್ವಲ್ಪ ಗೊಂದಲ ಆಗುತ್ತೆ, ಅದು ನೀವು ಸ್ಪಷ್ಟವಾಗಿ ಬರೆದಿಟ್ಕೊಳ್ಳಿ. ನಾನು ಉತ್ತಮ ಪುರುಷ ಏಕವಚನ, ನೀನು ಉತ್ತಮ ಪುರುಷ ಏಕವಚನ, ಅವಳು ಪ್ರಥಮ ಪುರುಷ ಸ್ತ್ರೀಲಿಂಗ ಏಕವಚನ, ತಾನು ಆತ್ಮಾರ್ಥಕ ಸರ್ವನಾಮ. ಇಲ್ಲಿ ಪ್ರಥಮ ಪುರುಷ ಸರ್ವನಾಮ ಅಂತ ಕೇಳಿದ್ದಾರೆ. ಅವಳು ಅನ್ನೋದು ಪ್ರಥಮ ಪುರುಷ. ಕೆಲವೊಂದು ಸಾರಿ ಲಿಂಗವನ್ನು ಮತ್ತು ವಚನವನ್ನು ಸೇರಿಸಿ ಕೇಳ್ತಾರೆ. ಪ್ರಥಮ ಪುರುಷ ಏಕವಚನ ಸ್ತ್ರೀಲಿಂಗ ಯಾವುದು ಅಂತ ಅವಳು. ಉತ್ತಮ ಪುರುಷ ಮತ್ತು ಮಧ್ಯಮ ಪುರುಷದಲ್ಲಿ ಲಿಂಗ ವಿವೇಚನೆ ಇಲ್ಲ, ವಚನ ವಿವೇಚನೆ ಮಾತ್ರ ಇದೆ. ನಾನು, ನಾವು, ನಾನು ಏಕವಚನ, ನಾವು ಬಹುವಚನ, ನೀನು ಏಕವಚನ, ನೀವು ಬಹುವಚನ. ಅಲ್ಲಿ ಲಿಂಗ ವಿವೇಚನೆ ಇಲ್ಲ. ಲಿಂಗ ಮತ್ತು ವಚನ ಎರಡರ ವಿವೇಚನೆ ಇರುವುದು ಅಥವಾ ಲಿಂಗ ಅಥವಾ ವಚನ ಎರಡನ್ನೂ ಸೂಚಿಸುವಂಥ ಸರ್ವನಾಮಗಳು ಅವು ಪ್ರಥಮ ಪುರುಷ ಸರ್ವನಾಮಗಳು. ಅವಳು ಅಂದರೆ ಪುಲ್ಲಿಂಗ ಏಕವಚನ, ಅವನು ಅಂದರೆ ಪುಲ್ಲಿಂಗ, ಅವಳು ಅಂದರೆ ಸಾರಿ, ಅವಳು ಸ್ತ್ರೀಲಿಂಗ ಏಕವಚನ, ಅವನು ಪುಲ್ಲಿಂಗ ಏಕವಚನ, ಅದು ನಪಂಸಕಲಿಂಗ ಏಕವಚನ, ಅವು ನಪಂಸಕಲಿಂಗ ಬಹುವಚನ. ಈ ರೀತಿ ಲಿಂಗ ಮತ್ತು ಪುರುಷ ಎರಡನ್ನೂ ಸೂಚಿಸ್ತವೆ. ನಿಮಗೆ ಪ್ರಶ್ನೆ ಕೇಳ್ಬೋದು ಅಲ್ಲಿ ಲಿಂಗ ಮತ್ತು ವಚನ ಎರಡನ್ನೂ ಸೂಚಿಸ್ತಕ್ಕಂಥ ಸರ್ವನಾಮಗಳು ಯಾವುದು ಅಂದರೆ ಅವು ಪ್ರಥಮ ಪುರುಷ ಸರ್ವನಾಮಗಳು. 33 ಪ್ರಶ್ನೆ, ಕೆಳಗಿನವರಲ್ಲಿ ಶಾಸನ ತಜ್ಞರು ಯಾರು? Sheldon Pollock, Peter J Claus, Benjamin Louis Rice, Hermann Mogli. B L Rice, Benjamin Louis, Louis, Louis ಈ ಥರ ಎಲ್ಲ ಉಚ್ಚಾರಣೆ ಇರುತ್ತೆ. Benjamin Louis Rice, B L Rice. ಶಾಸನಗಳನ್ನು ಸಂಗ್ರಹ ಮಾಡಿ ಅವುಗಳನ್ನು ಪ್ರಕಟ ಮಾಡ್ತಾರೆ. ಸಂಗ್ರಹ ಮಾಡಬೇಕಾದ್ರೆ ಕ್ಷೇತ್ರ ಕಾರ್ಯವನ್ನು ಮಾಡ್ತಾರೆ. ಎಪಿಗ್ರಾಫಿಯಾ ಆಫ್ ಕರ್ನಾಟಕ 12 ಸಂಪುಟಗಳಲ್ಲಿ ಶಾಸನಗಳನ್ನ ಸಂಗ್ರಹ ಮಾಡಿದ್ದಾರೆ ಶಾಸನ ತಜ್ಞರು Benjamin Louis Rice. PQRS 32ನೇ ಪ್ರಶ್ನೆ, ಸ್ಥಾನಪಲ್ಲಟವಾಗಿರುವ ಪದಗಳನ್ನು ಅರ್ಥವತ್ತಾಗಿ ಜೋಡಿಸಿ. ಭಾಜನವಾಗಿದೆ ಕೃತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗೆ ಗಾಂಧಿ ಕದನ. ಇದನ್ನು ಓದ್ದಾಗಲೇ ಗೊತ್ತಾಗುತ್ತೆ PQRS ಸರಿಯಾಗಿ ಅರ್ಥವನ್ನು ಕೊಡ್ತಾ ಇಲ್ಲ ಅಥವಾ ಜೋಡಣೆ ಆಗಿಲ್ಲ. ಆಪ್ಷನ್ 1. ಆಪ್ಷನ್ 2 ನೋಡಬೇಕು. ಕ್ಯೂ ಕೃತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಭಾಜನವಾಗಿದೆ ಗಾಂಧಿ ಕದನ ಪ್ರಶಸ್ತಿಗೆ. ಅದು ಸರಿ ಇಲ್ಲ, ಸ್ವಲ್ಪ ಮಟ್ಟಿಗೆ ಸರಿ ಅಂತ ಅನಿಸುತ್ತೆ ನಿಮಗೆ. PQRS ಅಲ್ಲಿ ಮೊದಲನೇ ಸರಿ ಅನ್ಸ ಉಳಿದ ಮೂರು ನೋಡಬೇಕು, ಎರಡನೇ ಸರಿ ಅನ್ಸಿದ್ರೆ ಉಳಿದಂಥ ಎರಡನ್ನು ನೋಡಬೇಕು, ಮೂರನೇ ಸರಿ ಅನ್ಸಿದ್ರೆ ಇನ್ನೊಂದು ಎಲ್ಲವನ್ನೂ ಚೆಕ್ ಮಾಡಿಕೊಂಡು ಒಂದು ಬೆಸ್ಟನ್ನ ಚಾಯ್ಸ್ ಮಾಡ್ಕೋಬೇಕು. SQRP Gandhi ಕದನ ಗಾಂಧಿ ಕದನ ಕೃತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗೆ ಭಾಜನವಾಗಿದೆ. ಮೂರನೇದು ಸರಿ ಅಂತ ಅನಿಸುತ್ತೆ, ಆದರೂ ನೀವು ಯಾವುದು 4 ಚೆಕ್ ಮಾಡ್ಕೋಬೇಕು. QRPS ಕೃತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗೆ ಭಾಜನವಾಗಿದೆ ಗಾಂಧಿ ಕದನ. ಇಲ್ಲಿ ಆಪ್ಷನ್ 3ನೇ ಸರಿಯಾದಂಥ ಆಯ್ಕೆ. ಮತ್ತು PQRSನ ನೀವು ಆನ್ಸರ್ ಐಡೆಂಟಿಫಿಕೇಶನ್ ಮಾಡಬೇಕಾದ್ರೆ ಸಾಮಾನ್ಯವಾಗಿ ಎಲ್ಲರೂ ಏನು ಅಂದ್ಕೊಂಡಿರ್ತಾರೆ ಅಂದರೆ ಪೂರ್ಣ ವಿರಾಮ ಚಿಹ್ನೆ ಎಲ್ಲಿದೆಯೋ ಅದು ಕೊನೆಯಲ್ಲಿರುತ್ತೆ ಅಂತ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಇದು ಅವ್ರು ನನಗನ್ಸ್ದಂಗೆ ಕ್ವಶನ್ ಪೇಪರ್ಲೇ ಕೊಟ್ಟಿರೋ ಪೂರ್ಣ ವಿರಾಮ ಚಿಹ್ನೆ ಅನ್ಕೊಂಡಿದ್ದೀನಿ. ಇದು ಅಭ್ಯರ್ಥಿ ಇಟ್ಟಿರೋದಲ್ಲ, ಅಥವಾ ಅಭ್ಯರ್ಥಿ ಏನಾದ್ರು ಇಟ್ಟಿದಾರೋ ನಂಗೆ ಗೊತ್ತಾಗ್ತಿಲ್ಲ. ಯಾಕೆಂದ್ರೆ ನಾವು ಅದ್ರ ಪ್ರಕಾರ ಹೋದ್ರೆ ಎಸ್ ಕೊನೆಯಲ್ಲಿ ಯಾವ್ದು ಬರುತ್ತೆ ಅದು ಉತ್ತರ ಅಂತ ಅನ್ಕೊಬಿಡ್ಬೇಕಾಗತ್ತೆ. ಅದು ಎಸ್ ಇರುವಂಥದ್ದು PQRS ಆಗಲ್ಲ. ಕ್ಯೂ ಕೃತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗೆ ಭಾಜನವಾಗಿದೆ ಗಾಂಧಿ ಕದನ, ಅದು ಸರಿ ಬರ್ತಾ ಇಲ್ಲ. SQRP Gandhi ಕದನ ಕೃತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗೆ ಭಾಜನವಾಗಿದೆ. ಸಾಮಾನ್ಯವಾಗಿ ಕ್ರಿಯಾಪದಗಳು ಕೊನೆಯಲ್ಲಿರ್ತವೆ ಆಗಿದೆ, ಅದನ್ನು ಒಂದನ್ನೇ ಅಂತಿಮವಾಗಿ ಇಟ್ಕೋಬಾರ್ದು. ಕಾರಣ ಏನು ಅಂತ ಹೇಳಿದ್ರೆ ಕೆಲವೊಂದ್ಸರಿ PQRS ಅಲ್ಲಿ ಕ್ರಿಯಾಪದಗಳೇ ಇರಲ್ಲ, ಆ ಥರದ ವಾಕ್ಯ ಕೊಡ್ತಾರೆ. ಕೆಲವೊಂದು ಸಾರಿ ಕ್ರಿಯಾಪದ ಕೊಟ್ಟಿದ್ರು ಅದು ವಾಕ್ಯದ ಕೊನೆಯಲ್ಲಿ ಬರದೇ ಇರುವಂಥದ್ದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಬಂದಿದ್ದಾವೆ. ಆದರೆ ಬಹುತೇಕವಾಗಿ ಕೊನೆಯಲ್ಲಿ ಕ್ರಿಯಾಪದಗಳು ಇರ್ತವೆ. ಲಾಸ್ಟ್ ಕ್ಲಾಸಲ್ಲಿ ತಗೊಂಡಿರೋ ಪ್ರಶ್ನೆ ಎಲ್ಲ ತಗೊಳ್ತಾ ಇಲ್ಲ. 26ನೇ ಪ್ರಶ್ನೆ, ಪದಗಳ ಅರ್ಥ. ಜತ್ತು ಪದದ ಸಮಾನ ಅರ್ಥ ಜಗಳ, ದ್ವೇಷ, ಪ್ರೀತಿ, ಸ್ನೇಹ, ಜೊತೆ, ಕೂಡಿಕೆ, ಅಸೂಯೆ, ಮತ್ಸರ. ಪದಗಳ ಅರ್ಥ ಗೊತ್ತಿಲ್ಲ ಅಂದರೆ ಬಿಡೋದು ಒಳ್ಳೇದು ಅಂತ ನನಗನ್ಸುತ್ತೆ. ಸರಿಯಾಗೋ ಚಾನ್ಸು ತುಂಬ ಕಡಿಮೆ. ಬೇರೆ ಪ್ರಶ್ನೆಗಳನ್ನ ನೀವು ಕನ್ನಡದಲ್ಲಿ, ಅದರಲ್ಲೂ ಸಾಮಾನ್ಯ ಕನ್ನಡದಲ್ಲಿ ಗೆಸ್ ಮಾಡಿ ಬರಿಬೇಕಾಗುತ್ತೆ. ಗೆಸ್ ಮಾಡಿ ಬರೆದ್ರೆ ಸರಿಯಾಗೋ ಸಾಧ್ಯತೆನೂ ಜಾಸ್ತಿ ಇರುತ್ತೆ. ಪದಗಳ ಅರ್ಥ ಸರಿಯಾಗೋ ಸಾಧ್ಯತೆಗಳು ತುಂಬ ಕಡಿಮೆ. 10ನ್ನ ನೀವು ಗೆಸ್ ಮಾಡಿ ಬರೆದ್ರೆ 2ರಿಂದ 3 ಕರೆಕ್ಟ್ ಆಗ್ಬೋದು ಪದಗಳ ಅರ್ಥಕ್ಕೆ ಸಂಬಂಧಪಟ್ಟಂತೆ. ಆದರೆ ಈಗ PQRS ಬೇರೆವೆಲ್ಲ ನೀವು ಗೆಸ್ ಮಾಡಿ ಬರಿಬೋದು. ಜತ್ತು ಪದದ ಅರ್ಥ ಜೊತೆ ಮತ್ತು ಕೂಡಿಕೆ, ಸೇರೋದು ಅಂತ. ನೀವು ಒಂದು ಏನು ಮಾಡ್ಬೋದು ಅಂದರೆ ಜತ್ತು ಅನ್ನೋ ಪದ ಎಲ್ಲರೂ ಬಳಸ್ತಾರ ಅಂತ ನೀವು ಯೋಚನೆ ಮಾಡಿ ಆ ನಲ್ಲಿ ಆನ್ಸರ್ ಮಾಡ್ಬೋದು. ಇಲ್ಲ ನೀವು ಡಿಕ್ಷನರಿಗಳಲ್ಲಿ ಓದ್ಕೊಂಡು ಹೋಗಿರ್ತೀರ, ಟೆಕ್ಸ್ಟ್ ಬುಕ್ಗಳಲ್ಲಿ ಓದ್ಕೊಂಡಿರ್ತೀರ. ನಾನು ಹಿಂದೆ ಕ್ಲಾಸ್ಗಳು ನೋಡಿ ಅವನ್ನೆಲ್ಲ ಯಾವ ರೀತಿ ಸಾಲ್ವ್ ಮಾಡಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ.
ಇನ್ನೊಂದು ಅಣ್ಕು ಅಂತ ಈ ಪದ ಸ್ವಲ್ಪ ನನಗೆ ಡೌಟ್ ಇದೆ. ಕೀ ಆನ್ಸರ್ ಬಿಟ್ಟ ಮೇಲೆ ನಾನು ಕನ್ಫರ್ಮ್ ಆಗಿ ನಿಮಗೆ ಹೇಳ್ತೀನಿ. ಇದಕ್ಕೆ ಸದ್ಯಕ್ಕೆ ನೀವು ಅಣ್ಕು ಈ ಪದದ ಅರ್ಥ ಒಳಪು, ಮುಳುಗು, ತೇಲು, ಬಾಗು. ಆಪ್ಷನ್ ಸಿ ತೇಲು. ಇದನ್ನು ಆನ್ಸರ್ ರೆಡಿ ಮಾಡ್ಕೊಂಡಿರಿ. ಒಂದು ಸ್ವಲ್ಪ ಡೌಟ್ ಇದೆ, ಹಾಗೇನಾದ್ರು ಇದ್ದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಷ್ಟು ಪ್ರಶ್ನೆಗಳು ಎಲ್ಲವನ್ನ ನಾನು ಚರ್ಚೆ ತಗೊಂಡು ವಿಶ್ಲೇಷಣೆಗೊಳಪಡಿಸಿದ್ದೀನಿ. ನಿಮಗೆ ಯಾವ್ದಾದ್ರು ಪ್ರಶ್ನೆಗೆ ನಾನು ಹೇಳಿರ್ತಕ್ಕಂಥ ಉತ್ತರದಲ್ಲಿ ಅದಾಗಲ್ಲ, ಸರಿ ಇಲ್ಲ ಅಥವಾ ಬೇರೆದಾಗುತ್ತೆ ಅಂದರೆ ನೀವು ಕಮೆಂಟ್ಸ್ ಮೂಲಕ ತಿಳಿಸಿ, ಮತ್ತೆ ಒಂದ್ಸರಿ ಕ್ರಾಸ್ ಚೆಕ್ ಮಾಡ್ಕೊಳ್ಳೋಣ. ಈ ಪೇಪರ್ಗಳನ್ನ ನೋಡಿದ್ರೆ ಮುಂದೆ ನಿಮಗೆ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ಬೋದು, ನೀವು ಯಾವ ರೀತಿ ಸಿದ್ಧತೆ ನಡೆಸಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇಷ್ಟು ಇವತ್ತಿನ ತರಗತಿ. ನಿಮ್ಮ ಹತ್ರ ಯಾವ್ದಾದ್ರು ಕ್ವಶನ್ ಪೇಪರ್ಸ್ ಇದ್ದರೆ ನನಗೆ ಕಳಿಸ್ಕೊಡಿ. ರಾಜ್ಯ ಮಟ್ಟದ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು ನನಗೆ ಸಿಗ್ತವೆ, ವಿಶ್ಲೇಷಣೆಗೊಳಪಡಿಸ್ತೀನಿ. ಅಂದರೆ ಯಾವ್ದಾದ್ರು ವ್ಯಾಕರಣದ್ದು ವಿಶ್ವವಿದ್ಯಾನಿಲಯದ್ದು ಅಥವಾ PhD entrance, DCC bank, KMF, ಈ ಥರ ಯಾವ್ದಾದ್ರು ನಿಮಗೆ ಒರಿಜಿನಲ್ ಕ್ವಶನ್ ಪೇಪರ್ ಇದ್ದರೆ ಕಳಿಸ್ಕೊಡಿ. ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತೀನಿ. ಮುಂದೆ ಬರುವಂಥ ಪರೀಕ್ಷೆಗಳಿಗೆ ನಿಮಗದು ಉಪಯುಕ್ತ ಆಗುತ್ತೆ. ಕ್ಲಾಸ್ ಇಷ್ಟ ಮಾಡಿ, ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಏನಾದ್ರು ನೀವು ಅಡ್ಮಿನ್ ಆಗಿದ್ದರೆ ಅಲ್ಲಿ ಶೇರ್ ಮಾಡಿದ್ರೆ ಬೇರೆಯವ್ರಿಗೂ ಅನುಕೂಲ ಆಗುತ್ತೆ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದು ನೀವು ಸ್ಟೇಟಸ್ಗೆ ಹಾಕ್ಕೊಳ್ತೀವಿ ಅಂದರೆ ಸ್ಟೇಟಸ್ಗೆ ಹಾಕ್ಕೊಂಡ್ರೆ ಬೇರೆಯವರಿಗೆ ಮಾಹಿತಿ ಗೊತ್ತಾಗುತ್ತೆ. ಕನ್ನಡ, ಸಾಮಾನ್ಯ ಕನ್ನಡ ಮತ್ತು ಕಡ್ಡಾಯ ಕನ್ನಡಕ್ಕೆ ಕ್ಲಾಸ್ಗಳು ನಡೀತಾ ಇರೋದು. ಲೈವಿಗೆ ಬಂದಂಥ ಎಲ್ರಿಗೂ, ರೆಕಾರ್ಡ್ ಕ್ಲಾಸ್ ಕೇಳುವಂಥ ಎಲ್ರಿಗೂ ಧನ್ಯವಾದಗಳು.